ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿರುದ್ಯೋಗ ಸಮಸ್ಯೆಯ ಬಗ್ಗೆ ಪ್ರಬಂಧವನ್ನು ನೋಡೋಣ. ಯುವಜನರು ಎದುರಿಸುತ್ತಿರುವ ಅತ್ಯಂತ ದಾರುಣವಾದ ಸಮಸ್ಯೆಗಳಲ್ಲಿ ನಿರುದ್ಯೋಗದ ಸಮಸ್ಯೆ ಪ್ರಮುಖವಾದದ್ದು. ಪ್ರತಿಯೊಬ್ಬ ವ್ಯಕ್ತಿಯು ಚೆನ್ನಾಗಿ ಬಾಳಿ ಬದುಕಲು ಆಸೆ ಪಡುವುದು ಸಹಜ. ಈ ಆಸೆ ಸಫಲವಾಗಲು ಆತನಿಗೆ ಸೂಕ್ತವಾದ ಒಂದು ಕೆಲಸವಿರಬೇಕು. ಆದರೆ ಪ್ರಸ್ತುತ ಸಮಾಜದಲ್ಲಿ ನೋಡಿದಾಗ ಎಷ್ಟೋ ಮಂದಿ ವಿದ್ಯಾವಂತರು, ಪ್ರತಿಭಾಶಾಲಿಗಳು ಹಾಗೂ ಕರಕುಶಲರು ಕೆಲಸವಿಲ್ಲದೆ ತಮ್ಮ ಶಕ್ತಿಯನ್ನು ವ್ಯರ್ಥಗೊಳಿಸಿಕೊಳ್ಳುತ್ತಿರುವುದು ಕಂಡುಬರುತ್ತದೆ. ನಿರುದ್ಯೋಗ ಸಮಸ್ಯೆಯು ಹುಟ್ಟಿಕೊಳ್ಳಲು ಕಾರಣಗಳು ಹಲವಾರು. ಮಿತಿಮೀರಿದ ಜನಸಂಖ್ಯೆ, ಸರ್ಕಾರದ ತಪ್ಪು ನೀತಿ ನಿಯಮಾವಳಿಗಳು, ಅತಿಯಾದ ಯಾಂತ್ರೀಕತೆ ಮುಂತಾದವು ಇವುಗಳಲ್ಲಿ ಪ್ರಮುಖವಾದವು. ಈ ಕಾರಣಗಳಿಂದಾಗಿ ಜನರು ಕೆಲಸ ಸಿಗದೆ ತೊಳಲಾಡುತ್ತಾರೆ. ತಮ್ಮ ಅಸಹನೆಯನ್ನು ಇಂತಹ ಯುವಕರು ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಹೊರಹಾಕುತ್ತಾರೆ. ಕೊಲೆ, ಸುಲಿಗೆ, ದರೋಡೆಗಳ ಮೂಲಕ ಹಣ ಸಂಪಾದನೆಗೆ ತೊಡಗಲು ನಿರುದ್ಯೋಗವು ಅವರನ್ನು ಪ್ರೇರೇಪಿಸುತ್ತದೆ. ನಿಜ ಹೇಳಬೇಕೆಂದರೆ ನಿರುದ್ಯೋಗ ಸಮಸ್ಯೆಯು ಬಗೆಹರಿಸಲಾರದಂತಹುದೇನಲ್ಲ. ಯುವಜನರು ಸರ್ಕಾರವೇ ಎಲ್ಲರಿಗೂ ಕೆಲಸಗಳನ್ನು ಒದಗಿಸಿಕೊಡಬೇಕು ಎಂಬ ಸಾಂಪ್ರದಾಯಿಕ ಚಿಂತನೆಯಿಂದ ಹೊರಬರಬೇಕು. ತಮಗಿರುವ ಶಕ್ತಿ, ಸಾಮರ್ಥ್ಯ, ಕುಶಲತೆ ಗಮನದಲ್ಲಿರಿಸಿಕೊಂಡು ತಾವೇ ಉದ್ಯಮಗಳನ್ನು ಆರಂಭಿಸುವ ಮೂಲಕ ತಮ್ಮ ನಿರುದ್ಯೋಗ ಸಮಸ್ಯೆಯನ್ನು ಮಾತ್ರವಲ್ಲದೆ ಇತರರ ಉದ್ಯೋಗದ ಸಮಸ್ಯೆಯನ್ನು ಬಗೆಹರಿಸಬೇಕು. ಆರ್ಥಿಕವಾಗಿ ಸ್ವಾವಲಂಬಿಗಳಾಗುವ ಮೂಲಕ ಇತರರಿಗೆ ಮಾದರಿಯಾಗಬಹುದು.
ಈ ಕೆಲಸವೇ ಬೇಕು, ಆ ಕೆಲಸವೇ ಬೇಕು ಎಂದು ಪಟ್ಟು ಹಿಡಿಯದೆ ದೊರೆತ ಅವಕಾಶವನ್ನು ಬಳಸಿಕೊಂಡು ಜೀವನದಲ್ಲಿ ಮುಂದೆ ಬರುವುದು ನಿರುದ್ಯೋಗ ಸಮಸ್ಯೆಗೆ ಒಳ್ಳೆಯ ಪರಿಹಾರ.